ਹੜਾ ਦਤਾ ਇ ਤੰਦੀ ਚੱਟਾ ਸੁਬਈਸਲਾ ਹੜਦੰਤਾ ਮੱਕਲੀਏ ਹਾਂਸ ನಡದ ಕತಿ ಸಾರಿ ಹೇಳತೀನಿ ಲಕ್ಷ ಕೊಡ್ರಿ ನನ್ನ ಕಡಿಗೆ ಹಡದ ತಾಯಿ ತಂದೆ ಕೆಟ್ಟದು ಬಯಸ್ಸಲ್ಲ ಹಡದಂತ ಕಡಿಗೆ. ಮುಗಿತೀನಿ ಅಣಥ ಮದಿ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿದ್ದೀನಿ ಅಣ್ಣ ಮದರಿಗೆ ಅಪ್ಪ ಹೋಣವೇಗೆ ಕಾರಣ ಬರಬೇಕು ಅಕ್ಕ ಅರ್ತೇ ಅಪ್ಪ ಹೊಣವೇಗೆ ಕಾರ ಬರಬೇಕು ಅಕ್ಕ ತಂಗರಿಗೆ ಮಾಡದೆ ಹಬ್ಬಲಾಗ ಮಾರ ತ ಕೊಡರ ಮನಿ ಹೆಣ್ಣು ಮಾರ್ಕಳಿಗೆ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಹೋಗಿದ್ದೇನೆ ಹಣ ತಮದರಿಗೆ ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಹಣ ತಮದೆ ಆ ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ ಐವತ್ತು ಸಾವಿರ ಕೊಡುವುದು ಉಳುದದ ಅಂತಿದ್ದ ಹಣತೀಗೆ ಆ ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ ಐವತ್ತು ಸಾವಿರ ಕೊಡುವುದು ಉಳುದದ ಅಂತಿದ್ದ ಯಾಡ್ತೀಗ ਇਸਨ ਹੱਬਕ ਹਵਾਨ ਨਤਰੇ ਕੋ ਤੱਪ ਬਰਦ ਨਿਆਲੀਗੇ ਇਸਨ ਹੱਬਕ ਹਵਾਨ ਨਤਰੇ ਕੋ ਤੱਪ ਬਰਦ ਨਿਆਲੀਗੇ ਇਸਨ ਹੱਬਕ ਹਵਾਨ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದಿ ನಂದೊಂದು ಮಾತು ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದಿ ಹಬ್ಬ ಹೋಣವೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ ಅಪ್ಪ ಹೋಣವೆ ಕರ್ಕೊಂಡು ಮಂದಿ ಎರಡು ಮಾತಗಳಿಗೆ ನಾಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗುತ್ತೇನೆ ಹಣ ತಮದರಿಗೆ ನಾಂದೊಂದು ಮಾತ ಕೇಳಿ ಸರಿಯಾಗಿ ತುಂಬಿದ ಬಸ್ರಣ್ಣ ಉಸ್ರ ಹಾಕುತ್ತ ಬಂದಾಳ ಚಂಜಿಯಳಿಗೆ ತಂದಿ ತಲಿಯ ತಂದಿ ತೊಡಿಯ ಮೇಲೆ ತಲೆಯುಟ್ಟು ಅಂತಳು ಹುಟ್ಟಬಾರದು ಹೆಣ್ಣು ಉಸರು ಹೆಣ್ಣ ಉಸುರ ಹಾಕುತ್ತ ಬಂದಳ ಚಂಜಿಯಳಿಗೆ ತಾಯಿ ತಡಿಯ ಮೇಲೆ ತಲಿಯುಟ್ಟುವಂತಳು ಹುಟ್ಟು ಬರಲು ಹೆಣ್ಣಾಗಿ ಕಂಡ ಅಡಿದ ಮತ ತಂದೆ ಮುಂದ ಹೇಳಿ ನೀರ್ತಾಳು ಕಣ್ಣಿಗೆ കൈ ൊന്ന് മാത്ത സരി ആ കൈ മുത്തീനി അണ തമ്മദികൊന്ന് മാത്ര കേളി സരി ആകീനി അണ തമ്മദിക ಕೈ ಹೋಗಿ ತೇನೆ ಹಣ ತ ಮದುವೆಗೆ ನಾವು ಮಾತಾಡೋದು ಸರಿಯಾಗೆ ಕೈ ಮುಗಿತೇನೆ ಹಣ ತ ಮದರಿಗೆ ಆ ತುಂಬಿದು ಬಸ್ರಣ್ಣ ಉಸುರ ಹಾಕುತ್ತಾ ಬಂದಾಳ ಅಳಿಗೆ ತಾಯಿ ತೊಡೆಯ ಮೇಲೆ ತಲೆಯಿಟ್ಟು ಅಂತಾಳ ಹುಟ್ಟಬಾರದು ಹೆಣ್ಣಾಗೆ தந்து முந்தையை நேர்த்தல கண்ணு ಒಳಗಿ ಹೋಗ್ಯಾರ ಹಾಕೊಳ್ಳಿಲ್ಲ ಕಿಳಿಗೆ ನಂದೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ್ಣ ತಮದರಿಗಿ ನಂದೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ್ಣ ತಮದಿ ಅಪ್ಪ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ ಅಪ್ಪ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ಮನದೆ ಹಬಲನಾಗ ಮಾರ ಮರತ ರ ಬ್ಯಾಡ ಮಗೆ ಹೆಣ್ಣು ಮಾತೆಗೆ ನಾಲ್ ದೊಂದು ಮಾತ ಕೇಳಿಸಾರೆ ಸರಿಯಾಗಿ ಕೈ ಮಗತೇನೆ ಅಣತ ಮದರಿಗೆ ನಾಲ್ದೊಂದು ಮಾತ ಕೇಳಿಸಾರೆ ಸರಿಯಾಗಿ ಕೈ ಮಗತೇನೆ ಅಣತ ಮದರಿಗೆ ನಾಚ ದಿವು ಶಿನ್ಯಾಗ ತಂದ ಮುಟ್ಟಿಸುತ್ತೀನಿ ಉಳಿದಣ ಉಳಿದರಿಗಿ ತಿಳವಳಿಕೆ ಹೇಳಿ ತಿರುವಿ ಕಳಿವನ ಮಗಳಿಗೆ ಗಂಡನ ಮನೆಗೆ ಆ ನಾಲ್ಕೆ ದಿವಸ ತಂದ ಮುಟ್ಟು ಸುತ್ತೀನಿ ಉಳ್ದು ಹಣ ಅಳೆದರಿಗಿ ತಿಳವಳಿಕಿ ಹೇಳಿ ತಿರುವಿ ಕಳಿವ್ಯನ ಮಗಳಿಗೆ ಗಂಡನ ಮನೆಗೆ ತಮ್ಮದಿರಿಗೆ ಅಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿದ್ದೇನೆ ಹಣ ತಮ್ಮದೇ ಕಂಡನ ಮನೆಯಾಗ ಹೆಂಗ ಅಲ್ಲೋದು ಕಟ್ಟಿ ಮಾಡಿ ಹೇಳ ಕಂಡನ ಮನೆಯಾಗ ಹೆಂಗಲಿ ಅಲ್ಲೋದು ಕಟ್ಟಿ ಮಾಡಿ ಹೇಳ ಹೊಟ್ಟನ ಮಾತೇಳ ಮರಗೆ ತ ನನ್ನ ಕರುಳ ನೀ ಗತ್ತೀಳೆ ತೇಲೆ ಮುರಿ ಬೇಡ ಭೋಗಿ ಸೋಗ ಈಗ ತೇಲೆ ಮುರಿಬ್ಯಾಡಗ ಒತ್ತೈತಿ ಆ ತಾಯಿ ತಂದಿ ಸತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ ದುಃಖ ಉಕ್ಕಿ ಬಂದು ಉಳ್ಳ್ಯಾಡಿ ಅಳತಾಳ ನೀರ್ ತಂದು ಕಣ್ಣಿಗೆ ಸತ್ ಸುತ್ತಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ ದುಃಖ ಒಕ್ಕೆ ಬಂದು ಉಳ್ಳ್ಯಾಡಿ ಅಳತಾಳ ಹೇಳುವುದು ಯಾರಿಗೆ ಮಣ್ಣ ಕ್ವಾಟ್ಟು ಮಗಳು ಮರಳಿ ಬಣ್ಣ ಕ್ವಾಟ್ಟು ಮರಳಿ ಊರಿಗೆ ಬಂದಾಳ ಯಾರೇ ಖಂಡನ ಮನೆಗೆ ಒಂದು ಮಾತ ಕೇಳಿ ಸರಿಯಾಗಿ ಐ ಮುಗಿತೀನಿ ಅಣ ತಮದರಿಗೆ ನಾನೊಂದು ಮಾತ ಕೇಳಿ ಸರಿಯಾಗಿ ಐ ಮುಗಿತೀನಿ ಅಣತ ಮದರಿಗೆ ಅತ್ತಿಯ ಮನೆಯಾಗ ಹೆಂಗ ಅನ್ನೋದು ಥಜಿ ಮಾಡಿ ಹೇಳ ಅತ್ತಿಯ ಮನೆಯಾಗ ಹೆಂಗಡಿ ಅನ್ನೋದು ಥಜಿ ಮಾಡಿ ಹೇಳ ಬೇಡ ಹೊಟ್ಟಾನ ಮಾತೆಳ ಮರಗಟ್ಟ ನನ್ನ ಕರಳೆ ಮುರಿ ಒಳಗಿನ ಒಟ್ಟು ಮಳಗಿನ ತೋಗತಿ ಮುರಿಬೇಡ ಪೋಗ ಒಳಗೇನ ಆ ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ ದುಃಖ ಒಕ್ಕಿ ಬಂದು ಉಳ್ಳೆ ಆಡಿ ಅಳತಾಳ ನೀರ್ ತಂದು ಕಣ್ಣಿಗೆ ಆ ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ

ನೋಡ್ತಿದ್ರು ಶಿಟ್ಟಾಗಿ ನಂದೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ ತಮ್ಮದಿ ನಂದೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ ತಮ್ಮದಿ

ನಾದನ್ನಿ ಕಂಡಂಗೆ ಮಾತಾಡಿ ತೀವ್ತಿದ್ಲು ಮಾರಿಗೆ ಬಾವ ಮೈದಾನದ ಚಟ್ಟ ಕಟ್ಟಗರು ನೋಡ್ತಿದ್ರು ಕೀಳಾಗಿ ಹೊಮ್ಮ ದಂಡ ಬಂದ ಸೊಮ್ಮೆ ಹೊಳೆಯುತ್ತಾನೆ ಹೇಳುವ ಯಾರಿಗೆ ಹೊಮ್ಮ ದಂಡ ಬಂದ ಸೊಮ್ಮೆ ಹೊಳೆಯುತ್ತಾನೆ ಹೇಳುವ ಯಾರಿಗೆ மை கண்டு வந்து சும்டியது யாரிங்க ಿ ಮಕ್ಕಳೆಲ್ಲಾಗ ಚಂದಾಗಿ ಇರಲಿಲ್ಲ ಎಂತಾದ್ ಬರ್ದಳು ಚೆಟ್ಟಿ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಆಗಿ ಕೈ ಮುಗಿತೀನಿ ಅಣ್ಣ ತಮ್ಮದರ್ಗಿ ಅಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣ ತಮ್ಮದರ್ಗಿ ಹಬ್ಬ ಹುಣವೇಗೆ ಕರ್ಕೊಂಡು ಬರಬೇಕು ಅಕ್ಕ ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂದರಿಗೆ ನಂತ ಕೇಳ ಸರಿ ಯಾರೇ ಕೈ ಮುಗ್ಯ ತೇನೆ ಅಣತ ಮಗರಿಗೆ ನಾ ತನ್ನೋ ಮಾತ ಕೇಳಿಸರ ಯಾರೇ ಕೈ ಹೋಗಿ ತೇನೆ ಅಣ ಹೊಡಿ ಬಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುತ್ತ ಎರಡು ಮಕ್ಕಳು ತೊಂದು ಎಲ್ಲಿಗೆ ಹೋಗ್ಬೇಕ್ರಿ ಅಂತಾಳ ಗಂಡನಿಗೆ ಹೊಡಿಬಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುಚ್ಚಾಗಿ ಎರಡು ಮಕ್ಕಳ ತೊಂದು ಎಲ್ಲಿಗೆ ಹೋಗ್ಬೇಕ್ರಿ ಅಂತಾಳ ಗಂಡನಿಗೆ Yeah. Yeah. ೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಹಣ ತಮ್ಮದಿ ಅಂತೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಹಣ ತಮದರಿಗೆ ಸರಿಯಾಗಿ ಆ ತಾಯಿ ಇಲ್ಲದ ತೌರ್ಮನಿಗ್ವಾದರ ಬೆಲೆ ಇಲ್ಲ ಹೆಣ್ಣಿಗೆ ಕಂಡಾಗವಲ್ಲದ್ರ ಗುಣಗಳಿಗೆ ವಾಳತ್ತ ತಿಳಿದಾಳ ಮನಸ್ಸಿಗೆ ಆ ತಾಯಿ ಇಲ್ಲದ ತೌರ್ಮನಿಗ್ವಾದರ ಬೆಲೆ ಇಲ್ಲ ಹೆಣ್ಣಿಗೆ ಗಂಡಗ ಅಲ್ಲದರ ಗುಂಡಗಾಲಿಗೆ ಇವುಳ್ಳ ತಿಳಿದಾಳ ಮನಸ್ಸಿಗೆ ನೀರಡ್ ಹರಣರಿ ಮಕ್ಕಳು ಹರತಾವ ಬಿಸಿಲಾರಿ ನಕ್ಕೆ ನೀರ ಹರಣರಿ ಮಕ್ಕಳು ಬಿಸಿಲಾರಿ ಬಿಸಿಲಾರ ನತ್ಯರಚಿ ಹರಣರಿ ಮಕ್ಕಳು ಆಳ್ತಾವ ಬಿಸಿಲಾರಿನ ಹಾರ ಹೋಗು ಅಲ್ಲಿ ಅಂದೊಂದು ಮಾತ ಕೇಳ್ರಿ ಸರಿ ಕೈ ಮುಗಿತೀನಿ ಅಣ್ಣ ತಮ್ಮದರಿಗಿ ಅಂದೊಂದು ಮಾತ ಕೇಳ್ರಿ ಸರಿ ಕೈ ಮುಗಿತೀನಿ ಅಣ ತಮ್ಮದಿ ಹಬ್ಬ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂದರಿಗೆ ಹಬ್ಬ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂದರಿಗೆ ಒಣದೇ ಹಂಬಲ ಬೇಡ ತುಂಬ ಹೆಣ್ಣು ಮಾತಿಗೆ ನನ್ ತೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿ ತೆಗೆದೆ ಅಣ ತಮದೇರಿಗೆ ನನ್ ತೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿ ತೆಗೆದೆ ಅಣ ತಮದೇರಿಗೆ ಆ ಪಾವಿದಂಡೆಗೆ ನಿಂತು ಶಿವನಿಗೆ ಅಂತಳ ಋಣ ಮುಗಿತು ಇಲ್ಲಿಗೆ ಎರಡು ಮಕ್ಕಳಿಗೆ ಎತ್ತಿ ಮುದ್ದ ಆಡಿ ಕಟ್ಕೊಂಡ್ಲು ಬೆನ್ನಿಗೆ ಆ ಬಾವಿ ತಂಡಿಗೆ ನಿಂತು ಶಿವನಿಗೆ ಅಂತಳ ಇಲ್ಲಿಗೆ ಎರಡು ಮಕ್ಕಳಿಗೆ ಎತ್ತಿ ಮುದ್ದ ಆಡಿ ಬೆನ್ನಿಗೆ ಶೇನ ಕಣ್ಣೀರ ವರ್ಸುತ್ತ ಜಗದಾಳ ತೊಂಬೆನ ಬಾವೇಗೆ ಸರ್ಗೆ ನಣ್ಣೀರ ವರ್ಸುತ್ತ ಜಗದಾಳ ತೊಂಬೆನ ಬಾವಿಗೆ ತಗೋಬೇಡ್ರಿ ಹೇಳುವೆ ಸರುವ ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಹಣ ತಮ್ಮದೇರಿಗಿ ಅಂತೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಹಣತಮ್ಮದರಿಗಿ ಹಬ್ಬ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಜರಿಗೆ ಹಬ್ಬ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಜರಿಗೆ ಹೆಣ್ಣು ಮಾತಾಡಗಿ ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಭೋಗ್ಯೆಗೆ ಹಣ ತಮದರಿಗೆ ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಅಣ್ಣ ಮದರಿಗೆ ಆ ವಿಜಯಪುರ ಜಿಲ್ಲಾ ದಿಂದ ಅರವತ್ತು ಕಿಲೋಮೀಟರ್ ನನ್ನೂರ ಸಿಂಧಿಗಿ ಬೈಲ ಜಾಗ ನೋಡಿ ಹೆಗ್ಗೇರಿಸಿದ್ದ ನೆನದಾನು ಇಂಬಾಗಿ ಆ ವಿಜಯಪುರ ಜಿಲ್ಲಾದಿಂದ ಅರವತ್ತು ಕಿಲೋಮೀಟರ್ ನನ್ನೂರ ಶಿಂದ ಬೈಲ ಜಾಗ ನೋಡಿ ಹೆಗ್ಗೆರಿಸುತ್ತ ನೆಲದಾಗ ಎಂಬಾಗಿ ಮೇಳಿಗೆ ಅಧ್ಯಕ್ಷ ಹಚ್ಚಾಳಲಕ್ಕು ಇರ್ತಾನ ತಾಳಿಗೆ ಮೇಳಿಗೆ ಅಧ್ಯಕ್ಷ ಹಚ್ಚಾಳಲಕ್ಕು ಇರ್ತಾನ ತಾಳಿಗೆ ಕೂತಾಳಿ ಮಸ್ತರ್ಗ ಬಲಗೈ ಬಂತಾದ ಭೀಮಣ್ಣ ಸಿಂಧಿಗಿ ಅಂತೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಹಣ ತಮ್ಮದೇರಿಗಿ ಅಂತೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಹಣ ತಮ್ಮದಿ ಹಬ್ಬ ಹುಣವೇ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ ಹಬ್ಬ ಹುಣವೇಳಿ ಕರ್ಕೊಂಡು ಬರಬೇಕು ರಿಗೆರ್ಗೆ ಒಂಬಲ ಮಾರ ತ ಕುಂದಾರ ಬೇಡ ಮನೆ ಹೆಣ್ಣು ಮಾತಾಳಿಗೆ ನಾನು ದೊಂದು ಮಾತಾಡಿಸೆ ಕೈ ಭೋಗುತ್ತೇನೆ ಅಣ್ಣ ತಮದರಿಗೆ ನಾ ಮಾತ ಕೇಳು ಸರಿ ಆಗಿ ಕೈ ಭೋಗ್ಯತೆನೆ ಅಣರಿಗೆ ಕೈ ಹೋಗ್ಯೆ ಅಣರಿಗೆ ಕೈ ಭೋಗ್ಯೆ cha